Hey guys, welcome back to my YouTube channel. ಇವತ್ತು ನಾನು ನೈಟ್ ಇಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ನೈಟ್ ರೊಟೀನ್ ಮತ್ತು ಇವತ್ತು ಬೆಳಿಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಈಗ ನಾನು ನೈಟ್ ರೊಟೀನ್ ನಿಮ್ಮ ಹತ್ರ ಶೇರ್ ಮಾಡಿಕೊಳ್ಳುವ ಅಂತ. ಇನ್ನು ಮಗ್ರಿಬ್ದು ಪ್ರೇಯರ್ಸ್ ಎಲ್ಲ ಆಗಿ ಈಗ ಸೆವೆನ್ ಓ ಕ್ಲಾಕ್ ಕಳೀತು. ಹಾಗೆ ಈಗ ಕಿಚನ್ಗೆ ಹೋಗಿ ನೋಡುವ, ಚಿಕನ್ ಚಿಕನ್ ತಂದಿದ್ದಾರೆ, ಚಿಕನ್ ಕರಿ ಮಾಡುವ. ಮತ್ತು ಚಿಕನ್ ಕಬಾಬ್ಗೆ ಎಲ್ಲ ಮಾಡಿಟ್ಟಿದ್ದೇನೆ, ಚಿಕನ್ ಕರಿ ಮಾಡುವ. ಓಕೆ, ನಾನೀಗ ನೈಟ್ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಗಾಯ್ಸ್, ಹೋಗುವ. ಹಾಗೆ ಮಾಸ್ ಕೂಡ ಮಲಗಿದ್ದಾನೆ. ಬೇಗ ಬೇಗ ಪಟ ಪಟ ಅಂತ ಅಮ್ಮ ಕೆಲಸ ಕಿಚನ್ ಇತ್ತು ಮುಗಿಸು. ಓಕೆ, ಬನ್ನಿ. ಸಿಂಪಲ್ ರೆಸಿಪಿ ಮಾಡೋದು, ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಿಲ್ಲ, ಪಟ ಪಟ ಅಂತ ಬೇಗ ಮಾಡ್ಕೊಳ್ತೇನೆ. ಇಲ್ಲಾಂದರೆ ನಂದು ಬೇಗ ಅಡುಗೆ ಎಲ್ಲ ಬೇಗ ಆಗ್ತದೆ. ಇವತ್ತು ನಿಮ್ಮ ಹತ್ರ ಶೇರ್ ನೈಟ್ ರೊಟೀನ್ ಒಂದು ಮಾಡುವ, ಶೇರ್ ಮಾಡುವ ಅಂತ ಆಯಿತು. ಅದಕ್ಕೆ ಸ್ವಲ್ಪ ಲೇಟಾಗಿ ಮಾಡ್ತಿದ್ದೇನೆ. ಮಾಸ್ ಕೂಡ ಮಲಗಿದ್ದಾನಲ್ಲ, ಸೊ ಫ್ರೀಯಾಗಿ ಸ್ವಲ್ಪ ಮಾಡ್ಬೋದಂತ ಮಾಡ್ತಿದ್ದೇನೆ. ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ಳೋದಿಲ್ಲ ಯಾವುದು ಕೂಡ, ಬೇಗ ಮಾಡ್ಕೊಳ್ತೇನೆ ಅಷ್ಟೇ. ಓಕೆ, ಟೊಮೆಟೊ ಹಾಲಾಗಿದೆ ಗೈಸ್ ನೋಡಿ. ಒಳಗೆ ಹೊರಗಿಂದ ಚೆನ್ನಾಗಿದೆ, ಒಳಗಿಂದ ಹೊರಗಿಂದ ಎಲ್ಲ ಒಳಗಿಂದ ಹಾಳಾಗಿದೆ ನೋಡಿ, ನೋಡಿ ಹಾಳಾಗಿದೆ. ನಾನು ಮಾತಾಡೋದು ನಿಮಗೆ ಕೇಳಿಸ್ತದೆ ಇಲ್ಲ ಗೊತ್ತಿಲ್ಲ, ನಾನು ಅಷ್ಟಕ್ಕೆ ಮಾತಾಡ್ತಾ ಇದ್ದೇನೆ. ಹೊರಗಡೆಯಿಂದ ಚೆನ್ನಾಗಿದೆ, ಒಳಗಿಂದ ಎಲ್ಲ ಹಾಳಾಗಿ ಹೋಗಿದೆ. ಹಾಗೆ ಅಲ್ವಾ, ಮನುಷ್ಯರು ಕೂಡ ಹೊರಗಿಂದ ಚೆನ್ನಾಗಿರ್ತಾರೆ, ಒಳಗಿಂದ ಏನು ಮಾಡ್ತಾರೆ ಅಂತ ಗೊತ್ತಿರೋದಿಲ್ಲ. ಎಲ್ಲರೂ ಅಲ್ಲ, ಒಬ್ಬೊಬ್ಬರು ಮಾತ್ರ. ಮತ್ತು ಬೇಗ ಬೇಗ ಮಾಡ್ತೇನೆ. ಓಕೆ, ಮತ್ತೆ ಮಾತಾಡಲಿಕ್ಕೆ ಸಿಗ್ತೇನೆ ನಾನು. ನಾನು ಮಾತಾಡೋದು ನಿಮಗೆ ಕೇಳಿಸ್ತದೆ ಇಲ್ಲ ಅಂತ ಗೊತ್ತಿಲ್ಲ, ರೆಕಾರ್ಡ್ ಮಾಡ್ತಾ ಇದ್ದೇನೆ, ನೋಡುವ. ಮತ್ತೆ ಎಡಿಟ್ ಮಾಡುವಾಗ ಏನಾಗ್ತದಂತ ಗೊತ್ತಿಲ್ಲಲ್ಲ, ಮತ್ತು ಕೇಳಿಸಲಿಲ್ಲ ಅಂದರೆ ವಾಯ್ಸ್ ಓವರ್ ಕೊಡಬೇಕಷ್ಟೆ.
ತುಂಬ ಸಿಂಪಲಾಗಿ ಚಿಕನ್ ಕರಿ ಮಾಡ್ತಿದ್ದೀನಿ. ಹಾಗೆ ನಿಮ್ಮ ಹತ್ರ ಈ ರೆಸಿಪಿ ಶೇರ್ ಮಾಡಿ ಶೇರ್ ಮಾಡೋದಿಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದೆ. ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್, ಚಿಕನ್ ಮಸಾಲೆಲ್ಲ ಹಾಕಿ ಮಾಡೋದು. ತುಂಬ ಏನು ತುಂಬ ಓವರಾಗಿ ಅಂದರೆ ಸ್ವಲ್ಪ ಅದು ಇದು ಮಸಾಲೆ ಹಾಕಿ ಅದು ಹಾಕಿ ಇದು ಹಾಕಿ ಅಂತ ಈಗ ಮಾಡಲಿಕ್ಕೂ ಟೈಮ್ ಇಲ್ಲ. ಅದಕ್ಕೆ ನಾನು ಏನು ಮಾಡ್ತೇನೆ ಅಂದರೆ ಸಿಂಬ ಸಿಂಪಲಾಗಿ ಮಾಡ್ತೇನೆ. ಅದಕ್ಕೆ ನಾನು ರೆಸಿಪಿ ಎಲ್ಲ ಶೇರ್ ಮಾಡ್ಕೊಳ್ಳೋದಿಲ್ಲ ನಿಮ್ಮ ಹತ್ರ. ಓಕೆ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ತುಂಬ ಕಷ್ಟಪಟ್ಟು ವೀಡಿಯೋ ಮಾಡಿ, ಕಷ್ಟಪಟ್ಟು ಅಂತಲ್ಲ, ಕಷ್ಟಪಟ್ಟು ಇಷ್ಟಪಟ್ಟು ವೀಡಿಯೋಸ್ ಮಾಡ್ತಿದ್ದೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಓಕೆ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಯಾರು ವೀಡಿಯೋ ನೋಡ್ತಾ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನೈಟ್ ಶೂಟ್ ಮಾಡ್ತಿರೋದಲ್ಲ, ಹಾಗೆ ವಿಡಿಯೋ ಕ್ಲಾರಿಟಿ ಹೇಗೆ ಬರ್ತದೆ ಅಂತ ಗೊತ್ತಿಲ್ಲ. ಸ್ವಲ್ಪ ಆಚೆ ಈಚೆ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಹತ್ರ ರಿಂಗ್ ಲೈಟ್ ಯಾವುದಿಲ್ಲ, ಹಾಗೆ ಆಚೆ ಈಚೆ ಆದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಈಗ ನಾನು ಈ ನೈಟ್ ರೊಟೀನ್ ಮತ್ತು ಬೆಳಿಗ್ಗೆ ಎಲ್ಲ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಬೆಳಿಗ್ಗೆ ಸ್ವಲ್ಪ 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 ಕ್ಲಿಪ್ಸ್ ಎಲ್ಲ ಆ್ಯಡ್ ಮಾಡ್ತೇನೆ. ಓಕೆ, ಮತ್ತು ಹೇಗೆ ಬರ್ತಿದೆ ಅಂತ ಕಮೆಂಟಲ್ಲಿ ಹೇಳಿ. ಕಾಣ್ತದಲ್ಲ, ಹಾಗೆ ಸ್ವಲ್ಪ ಮೇಲಿಟ್ಕೊಂಡು ಟ್ರೈಪೋಡ್ ಇದೆ, ಟ್ರೈಪೋಡ್ ತೆಗಿಲಿಕ್ಕೂ ಕೂಡ ನನಗೆ ಈಗ ಟ್ರೈಪೋಡ್ ಇಟ್ಟು ಸೆಟ್ ಮಾಡಲಿಕ್ಕೆ ಕೂಡ ಟೈಮ್ ಇಲ್ಲ. ನನ್ನ ಮಗ ಏಳುವ ಮುಂಚೆ ಎಲ್ಲ ಮಾಡಿಕೊಡ್ಬೇಕು, ಮತ್ತು ಅವ್ನು ಮಾಡಲಿಕ್ಕೆ ಬಿಡೋದಿಲ್ಲ, ಇದು ಎಂಥ ಕೆಲಸ ಮಾಡಲಿಕ್ಕೆ ಬಿಡೋದಿಲ್ಲ ನನ್ನ ಹತ್ರ. ಹಾಗೆ ಅವನು ಏಳುವ ಮುಂಚೆ ಎಲ್ಲ ರೆಡಿ ಮಾಡ್ಕೊಳ್ತೇನೆ ಅಂತ. ಇದು ಹುಡುಕಾಟರು ಉಂಟಲ್ಲ, ಹೀಗೆ ಸಿಪ್ಪೆ ತೆಗೆದು ಹೀಗೆ ವೇಸ್ಟೇಜ್ ಎಲ್ಲ ಒಂದು ಪ್ಲೇಟಿಗೆ ಹಾಕ್ತಿದ್ದೇನೆ. ಅಂದರೆ ಫುಲ್ಲು ಕೌಂಟರ್ ಟಾಪೆಲ್ಲ ಗಲೀಜಾಗಬಾರ್ದಲ್ಲ, ಅದಕ್ಕೆ. ಅದು ಕೂಡ ಒಂದು ಕಿಚನ್ ಟಿಪ್ಸ್ ಅಂತ ಅಂದ್ಕೊಳ್ಳಿ. ಬೇರೆಯೇ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಬೇಕಲ್ಲ, ಹಾಗೆ ಅದೊಂದು ನಿಮಗೆ ಒಂದು ಟಿಪ್ಸ್. ಓಕೆ, ಎಲ್ಲರಿಗೂ ಏನು ತೋರಿಸ್ಲಿಕ್ಕೆ ಆಗೋದಿಲ್ಲ, ಮತ್ತು ನಾನು ರೆಸಿಪಿ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಲ್ಲ, ಹಾಗೆ ನಾನು ಏನು ತೋರಿಸ್ತಾ ಇಲ್ಲ. ಆಯಿಲ್ ಹಾಕ್ತಿದ್ದೇನೆ ಸ್ವಲ್ಪ. ಈಗ ರೀಲಾ ಬಂದು ಸ್ವಲ್ಪ ಲೇಟ್ ಏನು ಸಹ ಆಗಲಿಲ್ಲ ಅಂದರೆ ಬೇಗ ಬಂದು ಕೇಳ್ತಾಳೆ, ಅಮ್ಮ ಆಯ್ತಾ ಅಮ್ಮ ಆಯ್ತಾ ಅಂತ ಕೇಳ್ತಿರ್ತಾಳೆ. ಓಕೆ, ಈಗ ಬೇಗ ಬೇಗ ರೆಡಿ ಮಾಡುವ.
ನೋಡಿ ಗೈಸ್, ಎದ್ದಾಗಿದೆ. ಮಾಜ್ ಸ್ವಲ್ಪ ಮಲ್ಕೊಂಡಿದ್ದಾನೆ. ಬೇಗ ಬೇಗ ಕೆಲಸ ಎಲ್ಲ ಮಾಡಿ ಮುಗಿಸುವ ಅಂದರೆ ಒಂದಾಯಿತು ನಿದ್ದೆ ಅಲ್ಲ, ನಿದ್ದೆ ಆಗಿ ಆಯಿತು. ಪವರ್ ಕಟ್ಟಾಯಿತು. ಹಾಗೆ ನಾನು ಮಸಾಲೆ ಎಲ್ಲ ಹಾಕಿ ಚಿಕನ್ ಬೇಯಲಿಕ್ಕೆ ಇಟ್ಟಿದ್ದೆ. ಚಿಕನ್ ಬೈತಾ ಬಂತು, ರೆಡಿ ಆಗ್ತಾ ಬಂತು. ಪವರ್ ಕಟ್ ಆಗೋದು ಒಮ್ಮೆ ಇಲ್ಲ, ಅದಕ್ಕಿಂತ ಮುಂಚೆ ಸ್ವಲ್ಪ ಮಕ್ಕಳಿಗೆ ತೆಗೆದು ಬಿಡುವ ಅಂತ. ಖಾರ ತುಂಬ ಆದರೆ ಅದಕ್ಕೆ ಬೇಗ ಖಾರ ಹಾಕುವ ಮುಂಚೆನೇ ಸ್ವಲ್ಪ ತೆಗೆದು ಬಿಡ್ತೇನೆ. ಮತ್ತು ನಮಗೆ ಖಾರ ಆಗಲಿಲ್ಲ ಅಂದರೆ ಆಗೋದಿಲ್ಲ, ಸ್ವಲ್ಪ ತೆಗೆದು ಬಿಡುವ ಅಂತ ಮಕ್ಕಳಿಗೆ ಇಬ್ಬರಿಗೆ. ಒಂದು ಕಡೆ ಚಿಕನ್ ಆಗ್ತಾ ಇದೆ, ಇನ್ನೊಂದು ಕಡೆಗೆ ಚಿಕನ್ ಕಬಾಬ್ಗೆ ಇಟ್ಟು ಬಿಡ್ತೇನೆ ಕಬಾಬ್ ಮಾಡಲಿಕ್ಕೆ. ನೋಡಿ ಗೈಸ್, ಚಿಕನ್ ಕಬಾಬ್ಗೆ ರೆಡಿ ಮಾಡಿಟ್ಟಿದ್ದೆ. ಇದು ಮ್ಯಾರಿನೇಟ್ ಆಗಿದೆ, ಇನ್ನು ಫ್ರೈ ಮಾಡೋದು. ಬೇಗ ಬೇಗ ಮಾಡಿ ಮಕ್ಕಳಿಗೊಂದು ಕೊಟ್ಟು ಬಿಡುವ ಅಂತ. ಮತ್ತು ಮಲಗಿದ್ರೆ ಅದೊಂದು. ಕಮೆಂಟ್ ಮಾಡಿ ಗೈಸ್, ನಾನು ವೀಡಿಯೋಸ್ ನೋಡಿದ್ರೆ ನೀವು ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ ನನಗೂ ಖುಷಿ ಆಗ್ತದೆ, ಯಾರೆಲ್ಲ ನೋಡ್ತಿದ್ದಾರೆ ಅಂತ ನಂಗೆ ಕೂಡ ಗೊತ್ತಾಗ್ತದಲ್ಲ. ಕಮೆಂಟ್ ಮಾಡಿ, ಓಕೆ? ಕಮೆಂಟ್ ಮಾಡಿ, ನಿಮ್ಮ ಎಂತ ಹೇಳ್ತಾರೆ ಒಪಿನಿಯನ್ ನನಗೆ ಕೂಡ ಹೇಳಿ. ನಿಮ್ಮ ಕಮೆಂಟು ಓದಲಿಕ್ಕೆ ನನಗೆ ಕೂಡ ಖುಷಿ ಆಗ್ತದೆ. ರೆಡಿ ಆಯಿತು.
ಆಟನಾ?
ಈಗ
ಎಂದೆ ಎಂದೆ?
ಕೊಕೊನಟ್ ಹಾಕುವ. ಓಕೆ ನೋಡಿ guys, chicken curry chicken curry ready ಆಯಿತು. ನೋಡಿ, ಚಿಕನ್ ಸಿಂಪಲಾಗಿ ಚಿಕನ್ ಮಸಾಲ ಮಾಡಿದ್ದೇನೆ. ಓಕೆ, ರೆಡಿ ಆಯಿತು ಚಿಕನ್ ಮಸಾಲ. ಇನ್ನು ಆಫ್ ಮಾಡುವ. ಇಲ್ಲಿ ಚಿಕನ್ ಕಬಾಬ್ಗೆ ರೆಡಿ ಆಗ್ತಾಯಿದೆ. ಓಕೆ ಗೈಸ್, ನಾನು ಕಬಾಬ್ ಎಲ್ಲವನ್ನು ಮಾಡಿ ಪ್ರಿಪೇರ್ ಮಾಡಿ ಮಕ್ಕಳಿಗೊಂದು ಊಟ ಎಲ್ಲ ಕೊಟ್ಟು ಆಮೇಲೆ ಸಿಗ್ತೇನೆ. Okay, bye. So guys, ಊಟ ಮಾಡ್ತಿದ್ದೇವೆ. ನೋಡಿ, ಕಬಾಬ್ ಇದೆ, ಆನಿಯನ್ ಇದೆ, ಮತ್ತು ಲೆಮನ್ ಇದೆ. ಲೆಮನ್ ಎಲ್ಲ ಇಲ್ಲದೆ ಹೇಗೆ ಕಂಪ್ಲೀಟ್ ಅಲ್ಲ ಚಿಕನ್ ಕಬಾಬ್. ಊಟ ಮಾಡ್ತಿದ್ದೀವಿ ಈಗ. ಟೈಮ್ ನೈನ್ ಓ ಕ್ಲಾಕ್ ಆಗ್ತಾ ಬಂತು. ನೈನ್ ಓ ಕ್ಲಾಕ್ ಆಯ್ತಲ್ಲ, ನೈನ್ ಓ ಕ್ಲಾಕ್ ಆಯಿತು. ಇನ್ನು ಊಟ ಮಾಡಿ ಕ್ಲಿಯರ್ ಮಾಡಿ ಮಲಗೋದು. ಓಕೆ, ಊಟ ಮಾಡಿ ಸಿಗ್ತೇನೆ. ಆದರೆ ಇನ್ನು ನಾಳೆ ಬೆಳಿಗ್ಗೆ ಕಂಪ್ಲೀಟ್ ಮಾಡ್ತೇನೆ. ಓಕೆ.
Hey guys, good morning. ನಿನ್ನೆದು vlog ಈಗ ಕಂಟಿನ್ಯೂ ಮಾಡ್ತಿದ್ದೇನೆ. ಈಗ ನಾನು ಬಟಾಣಿ ಪುಲಾವ್ಗೆ ರೆಡಿ ಮಾಡ್ತಿದ್ದೇನೆ. ಬನ್ನಿ ಬೇಗ ಬೇಗ ಬಟಾಣಿ ಪುಲಾವ್ ಮಾಡುವ. ನನ್ನ ಮಗ ಇಲ್ಲಿ ಆಟ ಆಡ್ತಿದ್ದಾನೆ. ನೋಡುವ, ಬೇಗ ಬೇಗ ಬಟಾಣಿ ಪುಲಾವ್ ಮಾಡುವ. ರೆಸಿಪಿ ಏನು ತೋರಿಸ್ತಿಲ್ಲ, ಪುಲಾವ್ ಎಲ್ಲರಿಗೂ ಮಾಡಲಿಕ್ಕೆ ಬರ್ತದಲ್ಲ. ರೆಸಿಪಿ ಬೇಕಾದರೆ ಮತ್ತೆ ಕಾಮೆಂಟ್ ಮಾಡಿದರೆ ಆಯಿತು. ಓಕೆ, ಇಲ್ಲಿ ನೋಡಿ, ಇಡೀ ಗರಂ ಮಸಾಲೆಲ್ಲ ಹಾಕಿ ಆನಿಯನ್ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಏಳುವರೆ ಆಗಿದೆ. ಏಳುವರೆಗೆ ನಾನು ಕಿಚನ್ಗೆ ಎಂಟ್ರಾಗಿ ಈಗ ಪುಲಾವ್ ಮಾಡ್ತಾ ಇದ್ದೇನೆ. ಬೇಗ ಬೇಗ ಮಾಡುವ ಅಂತ. ಅಲ್ಲಿ ಸ್ವಲ್ಪ ಬೆಳಗ್ಗೆದ್ದು ಬಿಸಿಲು ಕಿಚನ್ಗೆ ಬರ್ತದೆ. ನಿನಗೂ ನಿನಗೂ ಎಂದ್ರೆ ಆ ಕಡೆ ಹಾಂ ಕಡೆ ಇಲ್ಲಿ ನಾನು ಬಟಾಣಿ ಹಾಕ್ತಿದ್ದೇನೆ, ಗ್ರೀನ್ ಪೀಸ್. ಮಸಾಲೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೇನೆ. ಇನ್ನು ಸ್ವಲ್ಪ ರೈಸ್ ವಾಶ್ ಮಾಡಿ ರೈಸ್ ಹಾಕಿದರೆ ಆಯಿತು. ಈ ಗ್ಲಾಸಲ್ಲಿ ಒಂದೂವರೆ ಗ್ಲಾಸಷ್ಟು ಅಕ್ಕಿ ಹಾಕ್ತಿದ್ದೇನೆ. ಈ ಗ್ಲಾಸಲ್ಲಿ ಸಾಕು ನಮಗೆ, ಮತ್ತು ಉಳಿದ್ರೆ ವೇಸ್ಟ್ ಆಗಬಾರ್ದಲ್ಲ ಅಕ್ಕಿ. ಈ ಗ್ಲಾಸಲ್ಲಿ ನಾನು ಒಂದೂವರೆ ಗ್ಲಾಸಷ್ಟು ಹಾಕ್ತಿದ್ದೇನೆ, ಸಾಕು ನಮಗೆ. ಇದರಲ್ಲಿ ಫಸ್ಟ್ ನೀರು ಹಾಕಿ ಬಿಡುವ. ನೀರು ಮತ್ತೆ ಬಾಯ್ಲ್ ಆಗುವಾಗ ಮತ್ತೆ ಕರೆಕ್ಟ್ ಆಗ್ತದೆ. ಏನು ಇವತ್ತು ತಿಂಡಿಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಓಕೆ, Daily vlogs ಬರ್ತಾ ಇರ್ತದೆ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಕೆ ನೋಡಿ, ಅಕ್ಕಿ ಎಲ್ಲ ಹಾಕಿ ಬಾಯ್ಲ್ ಆಗ್ತಾ ಇದೆ. ಒನ್ ಟಿಪ್ ಏನಂದರೆ, ನಿಮ್ಮ ಅಂದರೆ ಗ್ಯಾಸ್ಕೆಟ್ ಇದಿರ್ತದಲ್ಲ, ಲಿಡ್ಡಿದ್ದು ಗ್ಯಾಸ್ಕೆಟ್ ಇರ್ತದಲ್ಲ, ಇದು ತುಂಬ ಲೂಸ್ ಆಗ್ತಿದ್ರೆ, ಅಂದರೆ ಲೂಸಾಗಿ ನೀರೆಲ್ಲ ಹೋಗ್ತಾ ಇರ್ತದೆ ಸೈಡಲ್ಲಿ, ಕರೆಕ್ಟಾಗಿ ದಮ್ ಆಗೋದಿಲ್ಲ, ವಿಸಿಲ್ ಆಗೋದಿಲ್ಲ. ಹಾಗೆ ಇದನ್ನು ಸ್ವಲ್ಪ ಹೊತ್ತು ನೀವು ಯೂಸ್ ಮಾಡೋಕ್ಕಿಂತ ಸ್ವಲ್ಪ ಹೊತ್ತು ಫ್ರೀಝರಲ್ಲಿ, ಮೇಲೆ ಫ್ರೀಝರಲ್ಲಿ ಇಟ್ಟು ಬಿಡಿ. ಫ್ರೀಝರಲ್ಲಿ ಇಟ್ಟು ಬಿಟ್ಟರೆ ಕರೆಕ್ಟ್ ಆಗ್ತದೆ. ಮತ್ತೆ ಮತ್ತು ಯೂಸ್ ಮಾಡಿದ ನಂತರ ನೀರಿಗೆ ಹಾಕಿಡಿ, ತಣ್ಣೀರಿಗೆ. ಅದು ಇಲ್ಲಾಂದರೆ ಗ್ಯಾಸ್ಕೆಟ್ ದೊಡ್ಡದಾಗ್ತದೆ, ಲೂಸ್ ಆಗ್ತದೆ. ಓಕೆ, ಇದು ಎರಡು ವಿಸಿಲ್ ಆಗಲಿ ಆಯಿತಾ. ಎಷ್ಟು ಎಷ್ಟು ಕಾಟ ಕೊಡ್ತಾನೆ ನೋಡಿ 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 ಎಷ್ಟು ಕಾಟ ಕೊಡ್ತಾನೆ ಅಂತ ನನ್ನ ಮಾಜ್ ನೋಡಿ. ನಾನು ಅಲ್ಲಿ ಅಡುಗೆ ಮಾಡ್ತಿದ್ದೆ ಅಲ್ಲ, ನಾನು ಇದು ಮಾಡ್ತಿದ್ದೆ, ಇವನ ಕಡೆ ಗಮನ ಹೇಗಾಗಿದೆ ಅಂತ ನೋಡುವ ಪುಲಾವ್. ನನ್ನ ವಿಡಿಯೋ ಅರ್ಧಕ್ಕೆ ಮಾಡಿ ಆ ಉಪ್ಪನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಹೋದೆ, ಅದೆಲ್ಲ ಕ್ಲೀನ್ ಮಾಡಿ ತೆಗೆಯುವಷ್ಟರಲ್ಲಿ ಇಷ್ಟು ಸಾಕಾಯ್ತು ನನಗೆ. ಇದೇ ಕೆಲಸ ನನಗೆ, ಎಂತ ಮಾಡೋದು.
ನೋಡಿ ಗೈಸ್, ಪುಲಾವ್ ಹೇಗೆ ಬಂದಿದೆ ಅಂತ. ಗೈಸ್, ನಾನು ಮಾಸ್ಗೊಂದು ಕೊಟ್ಟು ತಿಂಡಿ ತಿನ್ನಿಸಿ ಮತ್ತೆ ಸಿಗ್ತೇನೆ. ಓಕೆ ಬಾಯ್. ಸೊ ಗೈಸ್ ನೋಡಿ, ಬಟಾಣಿ ಪುಲಾವ್ ಹಾಗೆ ರಾತ್ರಿದೊಂದು ಕಬಾಬ್ ಇತ್ತು. ಬಟಾಣಿ ಪುಲಾವ್ ಮತ್ತು ಕಬಾಬ್, ಟೀ. ಬನ್ನಿ ನಾಷ್ಟ ಮಾಡಿ ಮತ್ತೆ ಸಿಗ್ತೇನೆ. ಓಕೆ, ಸಿಂಪಲಾಗಿ ರುಚಿಯಾಗಿ ಆಗಿದೆ, ಟೇಸ್ಟ್ ಆಗಿದೆ. ಬೆಳಗ್ಗಿದ್ದೆಲ್ಲ ತಿಂಡಿ ಎಲ್ಲ ಆಗಿ ಮತ್ತು ಮನೆ ಕೆಲಸ ಎಲ್ಲ ಆಗಿ ಫ್ರೆಶ್ ಆಗಿ ಬಂದು ಇನ್ಸ್ಟಾಗ್ರಾಮ್ಗೆ ರೀಲ್ಗೆ ರೆಡಿ ಆಗ್ತಿದ್ದೆ. ಆಗ ನೆನಪಾಯಿತು, ಓ ವಿಡಿಯೋ ವೈಂಡ್ ಅಪ್ ಕೊಡಲಿಲ್ಲ ಅಂತ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನನ್ನು ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೇನೆ. See you in next video. Bye guys, thank you for watching.